ಈ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಮಾನ್ಯರಲ್ಲಿ, ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರಲ್ಲಿ ಕೂಡ ನಾನು ಮೊದಲಿಗೆ ಶರಣಾರ್ಥಿಗಳನ್ನು ಹೇಳ್ತಾ, ಈಗಾಗಲೇ ಇವತ್ತು ಬಹಳ ಸುಂದರವಾದಂತಹ ಒಂದು ಬಸ್ ನಿಲ್ದಾಣ ಇಲ್ಲಿ ಉದ್ಘಾಟನೆಗೊಂಡಿದೆ. ಬಹುಶಃ ನಮಗೆ ಕಡಪಟ್ಟಿ ಕ್ರಾಸ್ ಅಂತಂದ್ರೆ ಬಹಳ ಒಂದು ಉತ್ತಮವಾದಂತಹ ಸ್ಥಳ ಇದು. ಅದರ ಜೊತೆಗೆ ಬಹಳಷ್ಟು ಜನ ಇಲ್ಲಿ ಬಸ್ಸನ್ನು ಹತ್ತಾರೆ. ಯಾಕಂದ್ರೆ ಕಡಪಟ್ಟಿಯಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಇದೇ ಒಂದು ಸ್ಥಳದಲ್ಲಿ ಬಂದು ನಿಂತುಕೊಂಡು ಇಲ್ಲಿ ಬಸ್ಸಿಗಾಗಿ ನಿಂತುಕೊಳ್ಳೋದನ್ನ ನಾವು ನೋಡ್ತಾ ಇದ್ದೇವೆ. ಅದರ ಜೊತೆಗೆ ಮೊದಲು ಇಲ್ಲಿ ಒಂದು ದೊಡ್ಡ ಆಲದ ಗಿಡ ಇತ್ತು, ಆಲದ ಗಿಡ ಇತ್ತು. ಆ ಗಿಡದಲ್ಲಿ ನೆರಳಿಗೆ ಎಲ್ಲರೂ ಬಂದು ನಿಂತುಕೊಂಡು ಬಸ್ಸನ್ನು ಹತ್ತಾ ಇದ್ರು. ಕಳೆದ ಎರಡು ವರ್ಷದ ಹಿಂದೆ ಈ ಒಂದು ರೋಡ್ ಅಗಲೀಕರಣದಲ್ಲಿ ಆ ಗಿಡವನ್ನ ಅನಿವಾರ್ಯವಾಗಿ ಅದು ಕಡಿಯುವಂತ ಪ್ರಸಂಗ ಬಂತು. ಹಾಗಾಗಿ ಬಂದಂತ ಜನರಿಗೆ ಇಲ್ಲಿ ನಿಂತುಕೊಳ್ಳಲು ಬಹಳಷ್ಟು ತೊಂದರೆ ಆಗ್ತಾ ಇತ್ತು. ಯಾಕಂದ್ರೆ ಹಗಲಿನ ಜಾವ ಮಳೆ ಆಗಿರ್ಬೋದು, ಬಿಸಿಲಾಗಿರ್ಬೋದು, ಎಲ್ಲ ರೀತಿಯಿಂದಲೂ ಕೂಡ ತೊಂದರೆ ಆಗುವಂತ ಒಂದು ಸಂದರ್ಭದಲ್ಲಿ ಈಗಾಗಲೇ ನಮ್ಮ ನಗರಸಭೆ ಅಧ್ಯಕ್ಷರು ಹೇಳ್ತಾ ಇದ್ರು, ಇಲ್ಲೊಂದು ಬಸ್ ನಿಲ್ದಾಣ ಆದಷ್ಟು ಬೇಗನೆ ಆಗ್ಬೇಕಾಗಿತ್ತು ಅನ್ನುವಂಥ ವಿಚಾರವನ್ನು ಹೇಳೋದರ ಜೊತೆಗೆ ಅಷ್ಟರಲ್ಲಿ ಅವ್ರು ಹೇಳಿದ್ರು, ನಮ್ಮ ರೋಟರಿ ಸಂಸ್ಥೆಯವರು ಬಹಳ ಉತ್ತಮವಾದಂತಹ ಕೆಲಸವನ್ನ ಮಾಡಿದ್ರು, ಬಹಳಷ್ಟು ಖುಷಿ ಆಯ್ತು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ಹಾಗಾಗಿ ಮೊದಲಿಗೆ ತಾವೆಲ್ಲರೂ ಕೂಡ ನಮ್ಮ ರೋಟರಿ ಸಂಸ್ಥೆಗೆ ತಾವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟಿ ಅವರಿಗೆ ಮೊದಲಿಗೆ ಕೃತಜ್ಞತೆಯನ್ನು ನಾವು ಸಲ್ಲಿಸಬೇಕು. ಅದರ ಜೊತೆಗೆ ಈಗಾಗಲೇ ನಮ್ಮ ಶಾಸಕರು ಕೂಡ ಹೇಳಿದ ಹಾಗೆ ಇವತ್ತು ಈ ಸಂಸ್ಥೆ ಸಮಾಜದಲ್ಲಿ ಬಹಳ ಉತ್ತಮವಾದಂತಹ ಕೆಲಸವನ್ನು ಮಾಡ್ತಾ ಇದೆ. ಸಮಾಜ ನಮಗೇನು ಕೊಟ್ಟಿದೆ ಅನ್ನೋದಕ್ಕಿಂತಲೂ ಕೂಡ ಸಮಾಜಕ್ಕಾಗಿ ನಮ್ಮ ಕೊಡುಗೆ ಏನು ಅನ್ನೋದನ್ನ ನಾವೆಲ್ಲರೂ ಕೂಡ ಮೊದಲು ಅರ್ಥೈಸ್ಕೊಳ್ಬೇಕು. ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಮನುಷ್ಯ ಹುಟ್ಟುವಾಗ ಹೇಗೆ ಬಂದಿರ್ತಾನೆ ಅಂತಂದ್ರೆ ಏನೋ ಒಂದು ಪುಣ್ಯವನ್ನು ಕಟ್ಕೊಂಡು ಬಂದಿರ್ತಾನೆ. ಯಾವುದೋ ಒಂದು ಸುಕೃತ ಪುಣ್ಯ, ಯಾವುದೋ ಒಂದು ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯದಿಂದ ಈ ಮಾನವ ಜನ್ಮಕ್ಕ ಮನುಷ್ಯ ಹುಟ್ಟು ಬರ್ತಾನೆ. ಬಂದ ಮೇಲೆ ಭಾಗ್ಯವನ್ನು ತಗೊಂಡು ಬರ್ತಾನೆ. ಹೋಗುವಾಗ ಏನ್ ಒಯ್ತಾನೆ ಅಂತಂದ್ರೆ ಯಾವ ಮನುಷ್ಯ ಏನನ್ನು ಕೂಡ ಒಯ್ಯೋದಿಲ್ಲ. ಏನೋ ಎಷ್ಟೋ ನಾವು ಆಸ್ತಿ ಮಾಡಿದ್ರು ಕೂಡ ನಾವೆಲ್ಲರೂ ಕೂಡ ಇಲ್ಲೇ ಬಿಟ್ಟು ಹೋಗ್ತೀವಿ. ಕೊನೆಗೆ ಮನುಷ್ಯ ಏನ್ ಒಯ್ತಾನೆ ಅಂತಂದ್ರೆ ಕರ್ಮವನ್ನು ಒಯ್ತಾನೆ ಅಂತ ಹೇಳ್ತಾರೆ. ಮಹಾಭಾರತದಲ್ಲಿ ಹೇಳ್ತಾರೆ, ಕರ್ಮವನ್ನ ಮನುಷ್ಯ ಒಯ್ತಾನೆ ಅಂತ ಹೇಳಿ. ಅದಕ್ಕಾಗಿ ಮನುಷ್ಯ ಹುಟ್ಟಿದ ಮೇಲೆ ಅವನಿಗೆ ಉಸಿರು ಇರುತ್ತೆ, ಹೆಸರು ಇರೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಸತ್ತ ಮೇಲೆ ಆ ಮನುಷ್ಯನಿಗೆ ಹೆಸರು ಇರುತ್ತೆ, ಆದ್ರೆ ಉಸಿರು ಇರೋದಿಲ್ಲ. ಅದಕ್ಕಾಗಿ ಜೀವನ ಪರ್ಯಂತರವಾಗಿ ಮನುಷ್ಯ ಯಾವ ರೀತಿಯಾಗಿ ಬದುಕಬೇಕು ಅನ್ನೋದನ್ನ ಎಲ್ಲ ಮಹಾತ್ಮರು ಕೂಡ ನಮಗೆ ಒಳ್ಳೆ ಒಳ್ಳೆ ವಿಚಾರಗಳನ್ನು, ಒಳ್ಳೆ ಒಳ್ಳೆ ಸಂದೇಶಗಳನ್ನ ಮನುಷ್ಯ ಜನ್ಮಕ್ಕೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಈಗಾಗಲೇ ಶಾಸಕರು ಹೇಳಿದ ಹಾಗೆ ಮನುಷ್ಯನಲ್ಲಿ ಮಾನವೀಯ ಮೌಲ್ಯಗಳನ್ನ ನಾವೆಲ್ಲರೂ ಕೂಡ ಅಳವಡಿಸಿಕೊಳ್ಬೇಕು. ಇವತ್ತು ಬಸ್ ನಿಲ್ದಾಣ ಇಲ್ಲಿ ಆಗಿದೆ ಅಂತಂದ್ರೆ ಇದರ ಉಪಯೋಗವನ್ನು ಯಾರು ತಗೋಬೇಕು ಅಂತಂದ್ರೆ ಇವತ್ತು ರೋಟರಿ ಸಂಸ್ಥೆಯವರು ಬಂದು ಇಲ್ಲೇನು ತಗೊಳಂಗಿಲ್ಲ ಅವರು. ಯಾಕಂದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿ ಅನ್ನುವಂತ ಉದ್ದೇಶ ಇಟ್ಟುಕೊಂಡು ಅವ್ರು ಕಟ್ಟಿದ್ದಾರೆ. ಆದ್ರೆ ಸಾರ್ವಜನಿಕರು ಇದನ್ನು ಸರಿಯಾಗಿ ಉಪಯೋಗವನ್ನು ಮಾಡ್ಕೋಬೇಕು.
ಯಾಕಂದ್ರೆ ಇವತ್ತು ನಾವು ಎಷ್ಟೋ ಕಡೆ ನೋಡ್ತೀವಿ, ಬಸ್ ನಿಲ್ದಾಣಗಳನ್ನ ಪಾಪ ಎಲ್ಲ ಖರ್ಚು ಮಾಡಿ ಇವತ್ತು ನೋಡಿ ಸ್ವಂತ ಖರ್ಚಿನಿಂದ ಅವರು ಕಟ್ತಾರೆ. ಅದನ್ನ ಉಪಯೋಗವನ್ನು ಮಾಡ್ತಕ್ಕಂಥ ಸಾರ್ವಜನಿಕರು ಯಾವ ರೀತಿ ಉಪಯೋಗವನ್ನು ಮಾಡ್ಕೋಬೇಕು. ಇಲ್ಲಿ ಬಂದು ಕೂತ್ಕೋಬೇಕು, ಅದರ ನೆರಳು ಮಾತ್ರವನ್ನು ಸವಿಯನ್ನ ಸವಿಬೇಕು. ಅದು ಬಿಟ್ಟು ಇಲ್ಲಿ ಬಂದು ಕೂತ್ಕೊಂಡು ಕೆಟ್ಟ ಚಟಗಳನ್ನ ಮಾಡೋದು, ಅದರ ಜೊತೆಗೆ ಏನಾದ್ರೂ ಆ, ಅದು ಇದು ತಿಂದು ಗುಟ್ಕಾ ತಿಂದು ಏನೇನೋ ತಿಂದು ಉಗುಳುವುದು, ಇಂಥವೆಲ್ಲವನ್ನು ಕೂಡ ನಾವು ಸ್ವಲ್ಪ ಗಮನವನ್ನ ಹರಿಸಬೇಕಾಗತ್ತೆ. ಹಾಗಾಗಿ ತಾವೆಲ್ಲ ಬಹಳ ವ್ಯವಸ್ಥಿತವಾಗಿ ಈ ನಿಲ್ದಾಣವನ್ನ ಅವ್ರು ಕೊಟ್ಟಿದ್ದಾರೆ, ಅದರ ಸದುಪಯೋಗವನ್ನ ನಾವೆಲ್ಲರೂ ಸಾರ್ವಜನಿಕರು ಆ, ಬಹಳಷ್ಟು ಪ್ರಾಮಾಣಿಕತೆ ಅಂದ್ರೆ ಉಪಯೋಗವನ್ನ ತಗೊಳ್ಳುವಂತ ವ್ಯವಸ್ಥೆಯನ್ನ ಮಾಡಬೇಕು. ಇನ್ನೊಂದು, ಇವತ್ತು ರೋಟರಿ ಸಂಸ್ಥೆಯವರು ಮಾಡಿದ್ದಾರೆ, ಅದರ ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿ ನಮ್ಮ ಅಧ್ಯಕ್ಷರಿಗೆ ಹೇಳ್ತೀವಿ, ತಾವೆಲ್ಲ ಗ್ರಾಮ ಪಂಚಾಯತಿ ವತಿಯಿಂದ ಇದನ್ನ ಸ್ವಚ್ಛವಾಗಿ ಇಟ್ಕೋಬೇಕು. ಯಾಕಂದ್ರೆ ಮೇಲಿಂದ ಮೇಲೆ ಇದ್ರ ಕಡೆ ಲಕ್ಷ್ಯ ಕೊಡಬೇಕು. ಮತ್ತೆ ಇಲ್ಲಿ ಏನಾದ್ರೂ ಚಟುವಟಿಕೆಗಳು ನಡೀತಾ ಇದ್ರೆ ಅದರ ಕಡೆ ಕೂಡ ಗಮನವನ್ನು ಕೊಟ್ಟು ತಾವು ವ್ಯವಸ್ಥಿತವಾಗಿ ಇದನ್ನ ಉಳಿಸ್ಕೊಂಡು ಹೋಗುವಂತ ವ್ಯವಸ್ಥೆಯನ್ನ ತಾವು ಕೂಡ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ ಇದೆ. ಎಲ್ಲರೂ ನೋಡಿ, ಸಮಾಜದಲ್ಲಿ ಸಾಕಷ್ಟು ದಾನಿಗಳಿದ್ದಾರೆ, ಕೊಡೋರಿದ್ದಾರೆ, ಅದರ ಉಪಯೋಗವನ್ನು ತಗೊಳ್ಳುವಂತವರು ಬಹಳಷ್ಟು ಕಡಿಮೆ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸರಿಯಾದ ಉಪಯೋಗವನ್ನು ಪಡ್ಕೊಳ್ಳುವಂತ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಅದರ ಜೊತೆಗೆ ಹೇಳ್ತಾರಲ್ಲ, ಕೊಟ್ಟಿದ್ದು ತನಗೆ, ಸರ್ವಜ್ಞ ಬಹಳಷ್ಟು ಒಳ್ಳೆ ಮಾತನ್ನು ಹೇಳ್ತಾನೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದನ್ನು ಬೇಡ, ಮುಂದೆ ಕಟ್ಟಿದ ಬುತ್ತಿ ಸರ್ವಜ್ಞ ಅನ್ನೋ ಹಾಗೆ ನಾವು ಮಾಡುವಂತ ಪ್ರತಿಯೊಂದು ಕೆಲಸ ಕರ್ಮ ನಮ್ಮನ್ನ ನಮ್ಮ ಜೊತೆಗೆ ಇರ್ತವ. ಒಳ್ಳೆಯ ಕೆಲಸವನ್ನು ಮಾಡ್ಕೋತಾ ಅಂದ್ರೆ ಒಳ್ಳೇದಾಗ್ತಾ ಹೋಗ್ತಾ ಹೋಗುತ್ತ, ಕೆಟ್ಟ ಕರ್ಮವನ್ನು ಮಾಡಿದ್ರೆ ನಮ್ಗೆಲ್ಲ ಕೆಟ್ಟದೇ ಆಗೋಗ್ತಾ ಹೋಗುತ್ತ. ಹಾಗಾಗಿ ಇವತ್ತು ರೋಟರಿ ಸಂಸ್ಥೆಯೊಳಗ ನಾವೆಲ್ಲ ನೋಡ್ತೀವಿ, ಬಹಳಷ್ಟು ಆ ದೊಡ್ಡ ದೊಡ್ಡ ಮನೆತನ ಈ ಸಂಸ್ಥೆಯೊಳಗೆ ಕೆಲಸ ಮಾಡ್ತಾ ಇದಾವೆ. ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ಸ್ ಆಗಿರ್ಬೋದು, ಮತ್ತು ಆ, ಅಜ್ಞಾನ ಇರತಕ್ಕಂತಹ ವ್ಯಕ್ತಿಗಳು ಇದರಲ್ಲಿ ಇರೋದಿಲ್ಲ, ಸುಜ್ಞಾನ ಅಂತ ವ್ಯಕ್ತಿಗಳು ಇದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಈ ಸಂಸ್ಥೆ ಬಹಳಷ್ಟು ಒಳ್ಳೆಯ ಕೆಲಸವನ್ನು ಮಾಡ್ತಾ ಹೋಗ್ತಾ ಇದೆ. ಹಾಗಾಗಿ ತಮ್ಮೆಲ್ಲರ ಸಹಾಯ ಸಹಕಾರದಿಂದ ಈ ಒಂದು ಸಂಸ್ಥೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳಿಬೇಕು, ಜೊತೆಗೆ ಇದರಿಂದ ಸಾಮಾಜಿಕ ಸೇವೆ ನಿರಂತರ ಕಾಲ ನಡೀತಾ ಹೋಗ್ಬೇಕು ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹೇಗೆ ಸುಭಾಷಿತಕಾರ ಒಂದ್ ಕಡೆ ಹೇಳ್ತಾನಲ್ಲ, ಪರೋಪಕಾರಾರ್ಥ ಇದಂ ಶರೀರ ಅನ್ನುವ ಹಾಗೆ ಮನುಷ್ಯನ ಶರೀರ ಯಾವಾಗಲೂ ಕೂಡ ಪರರ ಉಪಕಾರಕ್ಕಾಗಿ ಬದುಕಿದ್ರೆ ಮಾತ್ರ ಇದಕ್ಕೂ ಒಂದು ಬೆಲೆ ಅಂತಕ್ಕದ್ದು ಕೂಡ ಸಮಾಜದಲ್ಲಿ ಸಿಗುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೇನೆ. ಅದರ ಜೊತೆಗೆ ಇವತ್ತು ಜಮಖಂಡಿ ಒಳಗ ನಮ್ಮ ಜಗದೀಶ್ ಗುಡಗುಂಟಿ ಅವರು, ಯಾಕಂದ್ರೆ ನಾವು ಅವ್ರ ಕಡೆ ಎಷ್ಟೋ ಆ, ವೈಯಕ್ತಿಕವಾಗಿ ನಾವೇನಾದ್ರೂ ಕೇಳಿದ್ರು ಕೂಡ ಯಾವುದಕ್ಕೂ ಇಲ್ಲ ಅನ್ನೋದಿಲ್ಲ. ಇವತ್ತು ಸಾಮಾಜಿಕ ಕೆಲಸಕ್ಕ ಬಹಳ ಮುಂಚಿನೊಳಗ ಈ ಭಾಗದಲ್ಲಿ ಬಹಳ ಉತ್ತಮವಾದಂತ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮ್ಮ ಜನಪ್ರಿಯ ಶಾಸಕರಾದಂತ ಜಗದೀಶ್ ಗುಡಗುಂಟಿ ಅವರು.
ಹಾಗಾಗಿ ಅವರ ಜೊತೆಗೆ ನಮ್ಮ ಆನಂದ್ ನ್ಯಾಮಗೌಡವರಾಗಿರ್ಬೋದು, ಜೊತೆಗೆ ನಮ್ಮ ಎಲ್ಲ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಆ, ಉನ್ನತವಾಗಿರ್ತಕ್ಕಂಥ ಸಮಾಜದ ಎಲ್ಲ ಇವತ್ತು ಉತ್ತಮವಾದಂಥ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ಹೀಗೆ ಈ ಒಂದು ಆ, ನಗರ ಬಹಳಷ್ಟು ಸುಂದರವಾಗಬೇಕು. ನಮ್ಮ ಶಾಸಕರು ಹೇಳಿದ ಹಾಗೆ ಇನ್ನೂ ಇಪ್ಪತ್ತು ಕಡೆ ಇವತ್ತು ಬಸ್ ನಿಲ್ದಾಣ ಆಗ್ಬೇಕಾಗಿದೆ ಅಂತಕ್ಕಂಥ ವಿಚಾರವನ್ನು ಹೇಳಿದ್ರು. ಜೊತೆಗೆ ಈ ಬಸ್ ನಿಲ್ದಾಣದ ಸಂದರ್ಭದಲ್ಲಿ ಇವತ್ತು ಯಾವುದಾದ್ರು ಹೇಳಿದರು ಮೊದಲಿಗೆ ಚಟುವಟಿಕೆ ನಡೆಯುವಂತ ಸಂದರ್ಭದಲ್ಲಿ ಅದನ್ನು ಗಮನದಲ್ಲಿ ಇಟ್ಟುಕೊಂಡು ಆದಷ್ಟು ಒಂದು ಸಿ ಸಿ ಕ್ಯಾಮ್ರಾವನ್ನ ಅಳವಡಿಸಿದ್ರೆ ನಿಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಅದು ಕೂಡ ಒಳ್ಳೆಯದು ಅಂತಕ್ಕಂಥ ಮಾತನ್ನ ಯಾಕಂದ್ರೆ ಹೇಳ್ತೇನೆ. ಯಾಕಂದ್ರೆ ಇಲ್ಲಿ ಹೆಣ್ಣು ಮಕ್ಕಳಾಗಿರ್ಬೋದು ಮತ್ತು ಜೊತೆಗೆ ಸಣ್ಣ ಸಣ್ಣ ಮಕ್ಕಳು ಇರ್ತಾವ, ಮತ್ತು ಅಂತ ಸಂದರ್ಭದಲ್ಲಿ ಯಾವುದೂ ಕೂಡ ತೊಂದರೆ ಆಗ್ಲಾರ್ದಂಗ ಅದನ್ನ ನಿಗಾವಹಿಸಿ ಕೆಲಸವನ್ನು ತಾವು ಕೂಡ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮ ಬಹಳಷ್ಟು ಸುಂದರವಾಗಿದೆ, ಬಹಳಷ್ಟು ಅತ್ಯುತ್ತಮವಾಗಿದೆ. ಜೊತೆಗೆ ಈ ಭಾಗದಲ್ಲಿ ಸಾಕಷ್ಟು ಇವತ್ತು ನೋಡ್ರಿ ಮಳೆಯಾಗಿ ಆ, ಹಸಿರು ಭಗವಂತ ನೋಡ್ರಿ ಮನಸ್ಸು ಮಾಡಿದ್ರ ಆ ಒಂದೇ ಒಂದು ದಿವಸದಲ್ಲಿ ಏನೆಲ್ಲ ನಮಗೆ ಕೊಟ್ಟು ಬಿಡ್ತಾನ. ಆದ್ರೆ ಅಂತಹ ಭಗವಂತನ ಕರುಣೆಯನ್ನು ನಾವು ಪಡ್ಕೊಂಡ್ಮೇಲೆ ಮನುಷ್ಯರಾದಂಥವ್ರನ್ನು ಕೂಡ ನಾವು ಮಾನವೀಯತೆಯಿಂದ ಬದುಕುವುದನ್ನ ನಾವು ಕಲಿಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಆ ಪರಮದಯಾಳು ಪಾರ್ವತಿ ಪರಮೇಶ್ವರರ ಬಸವಣ್ಣವರ ಆಶೀರ್ವಾದ ಸದಾಕಾಲ ನಮ್ಮ ನಿಮ್ಮ ಮೇಲೆ ಇರ್ಲಿ ಅಂತ ಹೇಳಿ ಹಾರೈಸಿ ಆಶೀರ್ವಚನಕ್ಕೆ ವಿರಾಮ ಹೇಳ್ತಾ ಇದ್ದೇನೆ.